ಎಂತೆಂಥ ಡೈರೆಕ್ಟರ್ ಎಂ ಎಸ್ ರಮೇಶ್ ನಮ್ಮ ದೇವರವರು ಡೈರೆಕ್ಟರ್ ಎರಡು ಪಿಕ್ಚರ್ ಇಟ್ಟು, ಶ್ರೀರಾಮ್ ಪಿಕ್ಚರ್ ಇಟ್ಟು, ದಮ್ ಪಿಕ್ಚರ್ ಲೈಫ್ ಕೊಟ್ಟದ್ದು, ಸುದೀಪ್ಗೆ ಲೈಫ್ ಪಿಕ್ಚರ್ ಅದು ದಮ್ ಪಿಕ್ಚರು. ಇದು ನ್ಯಾಯ ಅಲ್ಲ. ನನಗೆ ವಾರ್ನಿಂಗ್ ಹೇಳ್ ವಾರ್ನಿಂಗೇ ತಿಳ್ಕೊಳ್ಳಿ, ಪರವಾಗಿಲ್ಲ. R S warning, Kanakapura Srinivas warning, ಹೀರೋಗಳಿಗೆ ವಾರ್ನಿಂಗೇ ಕೊಡ್ತಾ ಇರೋದು. ನೀವೆಲ್ಲ ಎಚ್ಚರಿಸ್ಕೊಂಡು ಕರ್ನಾಟಕ ಪ್ರೊಡ್ಯೂಸರ್ಗೆ, ಕರ್ನಾಟಕ ಡೈರೆಕ್ಟರ್ಗಳಿಗೆ ಕೆಲಸ ಕೊಡಬೇಕು ಅಂತ ಈ ಟೈಮ್ನಲ್ಲಿ ಕಳಕಳೆಯಿಂದ ಕೇಳ್ಕೊತೀವಿ. ಕೇಳಿಲ್ವ ನೀವು? ಅದಕ್ಕೆ ಏನು ಮಾಡಬೇಕು ಮಾಡ್ತೀವಿ. ಅದಕ್ಕೆ ನಮಗೂ ಇದೆ, ನಿಮಗೆ ಬುದ್ಧಿ ಇದೆ, ನಮಗೂ ಇದೆ ಬುದ್ಧಿ, ದೇವ್ರು ಕೊಟ್ಟವನೆ. ದಯವಿಟ್ಟು ಎಲ್ಲ ಪ್ರೆಸ್ ಮೀಡಿಯಾ ಅವ್ರಿಗೆ ಇದು ಹೈಲೈಟ್ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ ಕೇಳಿ, ಇದು ಹೈಲೈಟ್ ಆಗಿರಬೇಕು. ಏನು ಹೀರೋಗಳು ಚೆಲ್ಲಗಳು ಏನು ಸಾವಿರ ಎರಡು ಸಾವಿರ ಎಡೆ ಕೊಟ್ಬಿಟ್ಟು ಅವರು ಮಾತಾಡೋರೆ, ಏ ನಮ್ಮ ಭಕ್ತ ನಿಮ್ಮ ಭಕ್ತ. ಅಲ್ಲಿ ಥಿಯೇಟ್ರ್ ಹತ್ರ ಹೋದ್ರೆ ಏನೂ ಇಲ್ಲ, ನೊಣ. ಥಿಯೇಟ್ರ್ ಹತ್ರ ಹೋದ್ರೆ ನೊಣ, ಜನ ಇಲ್ಲ. ಏನು ಅಷ್ಟು ಕೋಟಿ ಕೊಡು, ಇಷ್ಟು ಕೋಟಿ ಕೊಡು, ಏನು ಪ್ರಿಂಟೇ ಬರ್ತೀವಿ ಇಲ್ಲಿ. ನಾವು ರಾಜಮೌಳಿ ನೋಡಿದ್ದೀನಿ, ಎಂತೆಂಥ ಡೈರೆಕ್ಟರ್ ನೋಡಿದ್ದೀನಿ. ಆಂಧ್ರದಲ್ಲಿ ಬಾಹುಬಲಿ ಸಿನಿಮಾ ತೊಗೊಂಬಂದಿದ್ದೀನಿ, ಇಪ್ಪತ್ತು ಕೋಟಿ ಕೊಟ್ಟು. ಅವ್ನ ಮಾರ್ಕೆಟು ನಾಲ್ಕು ಕೋಟಿ, ಇಪ್ಪತ್ತು ಕೋಟಿ ಅವತ್ತೇ ಕೊಟ್ಟು ಗ್ರೂಪ್ ಮಾಡಿರೋ ನನ್ನ ಮಗ ನಾನು. ಬಜರಂಗಿ ಭಾಯ್ಜಾನ್ ಸಲ್ಮಾನ್ ಖಾನ್ ಪಿಕ್ಚರು, ಅವನದು ಮೂರು ಕೋಟಿ ಇತ್ತು, ಏಳು ಕೋಟಿ ಕೊಟ್ಟು ತೊಗೊಬಂದು. ಹಂಗೆ ಕಂಟೆಂಟು ಸಿನಿಮಾ ದುಡ್ಡು ತೊಗೊಂಡು ಮಾಡಿದ್ರೆ ಎಲ್ಲ ಬದುಕ್ತಾರೆ ಸರ್. ನಾನು ಒಂದೇ ಸತಿ ಹೇಳ್ತೀನಿ, ನಮ್ಮ ಡೈರೆಕ್ಟ್ರುಗಳು, ನಮ್ಮ ಟೆಕ್ನಿಷಿಯನ್ಗಳು ಎಲ್ಲರೂ ಮನೇಲಿ ಊಟಕ್ಕೆ ಅಕ್ಕಿಗೆ ಕಾಸಿಲ್ದೆ ಅಲಿತಾರೆ ಸರ್. ಇದ್ರ ಹೆಡ್ಲೈನ ಬರೀರಿ, ಅವ್ರ ಕಷ್ಟ ನೋಡೋಕ್ಕಾಗ್ತಾ ಇಲ್ಲ. ಹೆಂಗಿತ್ತು ಸರ್ ನಮ್ಮ ಕರ್ನಾಟಕ ಬಿಸ್ನೆಸ್ಸು. ಏನು ಪ್ಯಾನ್ ಇಂಡಿಯಾ, ಪ್ಯಾನು ಯಾವ PAN? Pan India. Pan pan ಅಂದ್ರೆ ಏನು ಗೊತ್ತಿಲ್ಲ? ಪ್ಯಾನ್ ಅಂದ್ರೆ ಏನು ಸರ್ ಅದು ಯಜಮಾನ? ಪ್ಯಾನ್ ಅಂದ್ರೆ ಏನು? ಆಗಬೇಕು ಸಿನಿಮಾ, ಅದು ಡೈರೆಕ್ಟ್ರು ಮಾಡಬೇಕು ಪ್ಯಾನ್ ಇಂಡಿಯಾ. ಇವಾಗ ಒಂದು ಪಿಕ್ಚರ್ ಇಟ್ಟಾಯ್ತಪ್ಪ, ರಿಲೀಸ್ ಆಗಿ ನಾಲ್ಕು ವಾರ ಆದಮೇಲೆ ರಿಲೀಸ್ ಆಯಿತು, ಮೂರು ವಾರ ಆದಮೇಲೆ ಕಾಂತಾರ, ಅದು ಪ್ಯಾನ್ ಇಂಡಿಯಾ ಆಗಿಲ್ವಾ? ಫಸ್ಟು ಕರ್ನಾಟಕಕ್ಕೆ ಒಪ್ಸಿರಿ, ಆಮೇಲೆ ಪ್ಯಾನು ಆಗುತ್ತೆ, ಆ ಕಡೆ ಹೊರದೇಶಕ್ಕೂ ಹೋಗುತ್ತೆ, ಲಂಡನ್ಗೂ ಹೋಗುತ್ತೆ, ಎಲ್ಲ ಕಡೆ ಹೋಗುತ್ತೆ. ಫಸ್ಟು ಕರ್ನಾಟಕ ಜನ ಒಪ್ಕೋಬೇಕು ಸಿನಿಮಾ, ಆಮೇಲೆ ನೀವು ಮಾಡ್ಕೊಳ್ಳಿ ಎಲ್ಲ ಕಡೆನೂ. ಅದಕ್ಕೆ ಏನು ಬೇಕೋ ಮಾಡಿ.
ನೂರು ಕೋಟಿ ಹಾಕ್ಬಿಡು, ಇನ್ನೂರು ಕೋಟಿ, ಮುನ್ನೂರು ಕೋಟಿ ಪಡೆಯೋರಲ್ಲ. ಮೊನ್ನೆ ಒಂದು ಪಿಕ್ಚರ್ ಮಾಡಿದ್ರು ಪಾಪ ನಮ್ಮ ಹೀರೋ, ನೂರಿಪ್ಪತ್ತು ಕೋಟಿ ಅಂತೆ ದುಡ್ಡು. ಹೌ, ನೂರಿಪ್ಪತ್ತು ಕೋಟಿ ಒಂದು ಒಂದು ನೂರೈವತ್ತು ಇನ್ನೂರು ಪಿಕ್ಚರ್ ಮಾಡ್ಬಿಡ್ತಾ ಅವ್ನು ಪಾಪ ಒಳ್ಳೆ ಪ್ರೊಡ್ಯೂಸರ್ಸ್. ಇವತ್ತು ಗಾಂಧಿನಗರಕ್ಕೆ ಬರ್ತಾನೇ ಇಲ್ಲ ಸ್ವಾಮಿ. ಪ್ಯಾನ್ ಇಂಡಿಯಾ ಅಂತ ಇಲ್ಲೇ ಬೆಂಗಳೂರಲ್ಲೇ ನೋಡಲ್ಲ, ಪ್ಯಾನ್ ಇಂಡಿಯಾ ಅಂತ. ದಯವಿಟ್ಟು ಆ ಪ್ಯಾನ್ ಇಂಡಿಯಾ ಅಂತ ಪಿಕ್ಚರ್ ಮಾಡಿಕೊಂಡು ಅಲ್ಲಿ ಯಾರ ಮುಖನೂ ನೋಡಲ್ಲ, ಅಲ್ಲಿ ಆಂಧ್ರದಲ್ಲಿ ಯಾರ ಮುಖನೂ ನೋಡಲ್ಲ. ಪಿಕ್ಚರ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ನೋಡ್ತಾರೆ. ಫಸ್ಟೇ ಹಾಕ್ಬಿಡ್ತಾರೆ pan India, pan India, pan India. ಕೈಸಾ PAN India? ಅದೆಲ್ಲ ತಪ್ಪು. ನಾನು ಡೈರೆಕ್ಟ್ರಿಗೂ ಹೇಳ್ತೀನಿ, ಪ್ರೊಡ್ಯೂಸರ್ಗೂ ಹೇಳ್ತೀನಿ. ನಾನು ಎಲ್ಲ ಡೈರೆಕ್ಟ್ರ್ ಪ್ರೊಡ್ಯೂಸರ್ಗೆಲ್ಲ ನೋಡಿದ್ದೀನಿ, ದೊಡ್ಡ ದೊಡ್ಡವ್ರಿಗೆಲ್ಲ ನೋಡಿದ್ದೀನಿ. ಶಿವಣ್ಣ ಪಿಕ್ಚರ್ ಐದು ಪಿಕ್ಚರ್ ಮಾಡಿದ್ದೀನಿ. ರಾಮು ಬಿಟ್ಮೇಲೆ ನಾನೇ ರಾಮು ನಂಬರ್ ಒನ್, ಕೋಟಿ ರಾಮು ಸೆಕೆಂಡ್. ನಾನೇ ಐದು ಪಿಕ್ಚರ್ ಮಾಡಿರೋದು. ಐದರಲ್ಲಿ ನಾಲ್ಕು ಪಿಕ್ಚರ್ ಇಟ್ಟು ಶಿವರಾಜ್ ಕುಮಾರ್ದು. ನಮ್ದಾದ್ಮೇಲೆ ಶ್ರೀರಾಮು ಸಂತ ಆದ್ಮೇಲೆ ಯಾವ ಪಿಕ್ಚರ್, ಮೈಲಾರಿ ಆದ್ಮೇಲೆ ಯಾವ ಪಿಕ್ಚರ್ ಸ್ವಾಮಿ ಹೋಗಿದೆ ಅವ್ರದ್ದು? Pan India, pan India, pan India ಅಂತಾರೆ. ಅವೆಲ್ಲ ಎಲ್ಲ ಕಡಲೆಪುರಿ ಕಾಸಲ್ಲಿ ಮಾಡಿರೋದು, ಕಡಲೆಪುರಿ ಕಡಲೆಪುರಿ ಕಾಸಲ್ಲಿ ಮಾಡಿರೋ ಸಿನಿಮಾಗಳು. ನೂರು ನೂರು ದಿನ, ಹಂಡ್ರೆಡ್ ಡೇಸ್ ಎಲ್ಲ ಸ್ಟಿಲ್ ಹಂಡ್ರೆಡ್ ಡೇಸ್. ಯಾವ ಡೈರೆಕ್ಟ್ರು ರಾಜಮೌಳಿನೂ ಇಲ್ಲ, ಏನಿಲ್ಲ. ಎಮ್ ಎಸ್ ರಮೇಶು, ಅವನು ಚಂದ್ರು, ಚೆನ್ನಾಗಿ ಮಾಡಿ ಪಿಕ್ಚರ್ ಮಾಡಿ. ಜನಗಳಿಗೆ ನೂರು ರೂಪಾಯಿ ಏನು ಕಮ್ಮಿ ಜಾಸ್ತಿ ಏನಿಲ್ಲ. ಜನಗಳು ಏಳು ಕೋಟಿ ಜನಗಳು ಮೂವತ್ತು ಪರ್ಸೆಂಟ್ ಸಿನಿಮಾ ನೋಡೋರು ಇದ್ದಾರೆ. ಏಳು ಕೋಟಿ ಒಳಗೆ ಮೂವತ್ತು ಪರ್ಸೆಂಟು ಸಿನಿಮಾ ನೋಡೋರು ಇದ್ದಾರೆ. ನಾನೇ ಹುಚ್ಚತ್ಪುರ್ತು ಸಿನಿಮಾ ಮೊನ್ನೆ ನೋಡಿ ನೋಡಿ ಸಿನಿಮಾ ಇಲ್ಲದೆ ಹುಚ್ಚತ್ಪುರ್ತು. ಮೊನ್ನೆ ಯಾವುದೋ ಪಿಕ್ಚರ್ಗೆ ಹೋಗಿ ಕೂತ್ಕೊಂಡೆ, ಯಾವುದು ನಮ್ಮ ಪ್ರಭಾಕರ್ ಮಗಂದು, ಏನೋ ಎಲ್ಲ ಚೆನ್ನಾಗಿದೆ ಅಂತಾರ ಅಂತ. ಹಾಂ, ಮಾದೇಶ್ ಹೋಗಿ ಕೂತ್ಕೊಂಡು ನೋಡಿದೆ, ಎರಡು ಏನು ಮಾದೇವ ಏನು ಬೇಜಾರಾಗಿಲ್ಲ, ನೋಡೋ ಥರ ಇತ್ತು.
ಮಾದೇವ.
ಅಯ್ಯಮ್ಮ ಹೀರೋಯಿನು ಬಂಬಟ್ಟ ಐಶ್ವರ್ಯ ಅವರವರ ಏನಿಲ್ಲ. ಅಯ್ಯಮ್ಮ ಮದುವೆ ಆಗ್ಬಿಟ್ಟಿದೆ, ಮ್ಯಾರೇಜ್ ಹೀರೋಯಿನ್ಗೆ ಮ್ಯಾರೇಜ್ ಜನ ನೋಡಿಲ್ವಾ? ಕತೆ ಸರ್, ಕಂಟೆಂಟ್ ಓಕೆ. ಹಾಂ ಸರ್, ಹಾಂ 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 ಸರ್.